ಜೋಶಿ ಸಾಹೇಬ್ರ ಅಂತಂದ್ರೆ ಯಾರು ಅನ್ನೋದ ನಾವು ನೋಡೇವಿ ಸರ್. ಅವ್ರು ಜೋಶಿ ಸಾಹೇಬ್ರ ಅನ್ನೋದೇನ್ರಿ, ಬರೀ ಟಿವ್ಯಾಗ ಮೋದಿ ಪಕ್ಕದಾಗ ಇರ್ತಾರಲ್ಲ, ಟಿವ್ಯಾಗ ವಾರ್ತಾದಾಗ ಅದ್ರಾಗ ಇದ್ರಾಗ ಪೇಪರ್ನಾಗ ಅಷ್ಟ ನೋಡೋದು.
ಅದಕ್ಕೆ ಏನು ಕೆಲಸ ಮಾಡ್ಯಾರ? ಕೆಲಸ ಏನು ಮಾಡಿಲ್ಲ. ಬರೀ ಅದು ಇದು, ಬರೀ ಟೂರು, ಹೊರದೇಶ, ಆ ದೇಶ, ಈ ದೇಶ ಸುತ್ತದಾತ. ಹಚ್ಚೋದಿಲ್ಲ ಎಲ್ಲ ಯಾರಿಗೂ ಬಡ ಮಕ್ಕಳು ಬಂದಿದೆ? ಬಂದಿಲ್ಲ. ಯಾವ ಕಾರ್ಯನೂ ಬಡ ಮಕ್ಕಳು ಯಾವ ಬಂದಿಲ್ಲ.
ಜಾತಿ ಜಾತಿ ಜಗಳ ಹಚ್ಚಕ್ಕೆ ಪ್ರಯತ್ನ ಮಾಡಿದ್ರು ಸರ್ ಅವರು. ಅದ್ರ ಬಿಟ್ಟರೆ ಬೇರೆ ಯಾರು ಕೆಲಸ ಮಾಡಿಲ್ಲ.
ಕಾಂಗ್ರೆಸ್ ಬಿಜೆಪಿನ?
ಕಾಂಗ್ರೆಸ್ ರೀ ಸರ್.
ಯಾಕೆ ಸರ್ ಕಾಂಗ್ರೆಸ್?
ಕಾಂಗ್ರೆಸ್ ಈಗ ಒಂದು ಎಲ್ಲ ಈಗೇನು ನಮ್ಮ ಹುಬ್ಳಿ ತಾಲೂಕು ಧಾರವಾಡ ಜಿಲ್ಲಾದಾಗ ಏನು ಮಹಿಳೆಯರಂತ ಏನು ಅದಾರಲ್ರಿ, ಅವ್ರಿಗೆ ಬಡವ್ರಿಗೆ ಮತ್ತು ಸಾವ್ಕಾರಿಗೆ ಆಯ್ತು ಬಡವ್ರಿಗೆ ಆಯ್ತು ಸರ್ಕಾರದಾರ ಅವ್ರಿಗೆ ತಿಂಗಳ ತಿಂಗಳ ಅನುಕೂಲ ಮಾಡಿಕೊಡ್ತಾರೆ ಸರ. ಈಗ ದಿನ ಇವತ್ತು ಬೆಳಗಿನಿಂದ ಸಾಯಂಕಾಲ ಮಟಾನು ಭಿಕ್ಷಾ ಬೇಡ್ಕೊಂಡು ತಿನ್ನುವಂಥ ಜನನೂ ಐತೆ ಸರ. ಅಂಥವ್ರಿಗೆ ಹಣ ಕಳ್ಸ್ಯಾರ ಸರ. ಅಂಥವ್ರು ಅವ್ರಲಿಂದನ ಒಂದು ಸ್ವಲ್ಪ ಅವ್ರ ನೆನೆಸ್ಕೊಂಡು ಅಡ್ಡಾಡ್ತಾರೆ ಸರ. ಅದ್ರ ಸಲುವಾಗಿ ಇದೊಂದು ಸಲ ಎಲ್ಲರೂ ಕಾಂಗ್ರೆಸ್ ಮಾಡ್ಬೇಕಂತ ಮಾಡೇವಿ ಸರ್.
ಜೋಶಿ ಕೆಲಸ ಮಾಡಿಲ್ವಾ ಈ ಕ್ಷೇತ್ರದಲ್ಲಿ?
ಜೋಶಿ ಸಾಹೇಬ್ರ ಅಂತಂದ್ರೆ ಯಾರು ಅನ್ನೋದ ನಾವು ನೋಡೇವಿ ಸರ್ ಅವ್ರನ್ನ. ಜೋಶಿ ಅವ್ರು ಅಂತಂತಂದ್ರೆ ಇಲ್ಲಿ ಹಂಗೆ ಹೆಸರು ಕೇಳ್ತೇವೆ ಸರ್ ಅವ್ರನ್ನ, ಜೋಶಿ ಅಂತ ಹೇಳಿ ಕಸಲೆ. ಅವ್ರು ಯಾರು ಏನು ಇಲ್ಲಿ ಈ ನಮ್ಮ ಧಾರವಾಡ ಜಿಲ್ಲಾದಾಗ ಹುಬ್ಳಿ ತಾಲೂಕಿನಾಗ ಬಡ ಬಗ್ಗರು ಯಾರಿಗೂ ಕಷ್ಟ ಕೇಳಿಲ್ಲ, ಎಲ್ಲಿ ಒಂದು ಸಲನೂ ಭೇಟಿ ನೀಡಿಲ್ಲ, ಯಾವ ಮನೆಗೆ ಬಂದಿಲ್ಲ ಸರ್ ಅವರು. ಜೋಶಿ ಸಾಹೇಬ್ರ ಅನ್ನೋದೇನ್ರಿ, ಬರೀ ಟಿವ್ಯಾಗ ಮೋದಿ ಪಕ್ಕದಾಗ ಇರ್ತಾರಲ್ಲ, ಟಿವ್ಯಾಗ ವಾರ್ತಾದಾಗ ಅದ್ರಾಗ ಇದ್ರಾಗ ಪೇಪರ್ನಾಗ ಅಷ್ಟ ನೋಡೋದು. ಜೋಶಿ ಅಂತ ಹೇಳಿ ಕಸಲೆ ಇದು ನಮ್ಮ ಹುಬ್ಳಿ ತಾಲೂಕಿನಾಗ ಏಸ ಈ ಬಡವ್ರ ಹಳ್ಳಿ ಏನಿಲ್ಲ ಸರ, ಯಾರಿಗೆ ಬಂದು ಭೇಟಿ ಕೊಟ್ಟಿಲ್ಲ. ಒಮ್ಮೆ ಹೆಂಗದಿರಿ ಏನೇ ನಿಮ್ಮೂರ ಅಭಿವೃದ್ಧಿ ಏನಾಗೈತಿ, ಇಂಥ ಅಭಿವೃದ್ಧಿ ಬಂದಿತ್ತು ನಿಮ್ಮ ಊರಿಗಿಂತ ಅಭಿವೃದ್ಧಿ ಕಳ್ಸೇನಿ, ಇಂಥದ್ದು ಯಾರ ಮಾಡ್ಯಾರೋ ಏನಿಲ್ಲೋ ಏನು ಯಾವಂತ ಇಂತ ಒಟ್ಟ ಏನು ಎದ್ರ ಬಗ್ಗೆ ವಿಚಾರ ಮಾಡಿಲ್ಲ ಸರ್ ಅವರು. ಅದ್ರ ಸಲುವಾಗಿ ನಾವು ವಿನೋದ ಅಣ್ಣ ಸೂಟಿ ಅವ್ರಿಗೆ ಮತವನ್ನು ನೀಡಿ ಕಸಲೆ ನಮ್ಮ ನಮ್ಮ ಕಾರ್ಯ ಕೆಲಸಗಳಿಗೆ ಅವ್ರನ್ನ ಅನುಕೂಲ ಮಾಡ್ಕೋಬೇಕಂತೇಳಿ ನಾವು ಕಾಂಗ್ರೆಸ್ ಮಾಡ್ಬೇಕಂತ ಮಾಡೇವ್ರಿ.
ಹ್ಞೂ ಸರ್.
ಈಗ ಮೂರನೇ ಬಾರಿ ಚಾನ್ಸ್ ಕೇಳ್ತಾ ಇದ್ದಾರೆ, ಮತ್ತೊಂದು ಚಾನ್ಸ್ ಕೊಟ್ರೆ ಏನ್ ಸಮಸ್ಯೆ ಅಂತ?
ಹ್ಞೂ ಸಮೀಕ್ಷೆ ಏನಿಲ್ಲ ಸರ್, ಅದಕ್ಕೆ ಏನು ಕೆಲಸ ಮಾಡ್ಯಾರ ಸರ್ ಅವರು? ಕೆಲಸ ಏನು ಮಾಡಿಲ್ಲ. ಬರೀ ಅದು ಇದು, ಬರೀ ಟೂರು, ಹೊರದೇಶ, ಆ ದೇಶ, ಈ ದೇಶ ಸುತ್ತದಾತವ್ರು. 60-70 ವರ್ಷದಿಂದ ಕಾಂಗ್ರೆಸ್ ಸರ್ಕಾರ ಆಳ್ಕೆ ಮಾಡ್ಕೊಂತ ಹೋಗುತ್ತೆ. ಬರೀ ಖಾಲಿ ಪಟ್ಟ ಹಗರಣಗಳನ್ನ ಎದುರಿಸ್ತಾರೆ. ಅದನ್ನ ಬಿಟ್ಟರೆ ಮತ್ತೆ ಏನು ಮಾಡ್ಯಾರ ಅವರು?
ಅಚ್ಚ.
ಹಚ್ಚೋದು ಎಲ್ಲ ಯಾರಿಗೂ ಬಡ ಮಕ್ಕಳು ಬಂದಿದೆ? ಬಂದಿಲ್ಲ. ಯಾವ ಕಾರ್ಯನೂ ಬಡ ಮಕ್ಕಳು ಯಾವ ಬಂದಿಲ್ಲ. ಅವ್ರು ಸುಮ್ಮನೆ ಖಾಲಿ ಪಟ್ಟಿಗೆ BJP ಅದು ಹಂಗಾತ ಇದು ಹಿಂಗಾತ ಅಂತ ಇಷ್ಟ ಮಾತಾಡೋರು. ನಾವು ಅದು ಇದು ಮಾತಾಡೋದು ಬೇಡ್ರಿ. ನಾವು ವಿನೋದನವ್ರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ.
ಸರ್, ಈಗ 10 ವರ್ಷ ಮೋದಿ ಆಡಳಿತ ನಿಮ್ಗೆ ಖುಷಿ ಕೊಟ್ಟಿಲ್ವಾ?
ಖುಷಿ ಕೊಟ್ಟಿಲ್ಲ ಸರ್ ನಮಗೆ. ಖುಷಿ ಕೊಡೋಕೆ ಸರ್ ಅವರು ಬರೀ ಇವ್ರು ರೊಕ್ಕ ಬ್ಯಾನು, ಆಮೇಲೆ ಇದು ಕರೋನಾ ಅಂತ ಜಾತಿ ಜಾತಿ ಜಗಳ ಹಚ್ಚಕ್ಕೆ ಪ್ರಯತ್ನ ಮಾಡಿದ್ರು ಸರ್ ಅವರು. ಅದ್ರ ಬಿಟ್ಟರೆ ಬೇರೆ ಯಾರು ಕೆಲಸ ಮಾಡಲಿಲ್ಲ. ದೊಡ್ಡ ಸೌಕಾರ ಸಾಲ ಮನ್ನಾ ಮಾಡಿದ್ರು. ರೈತರ ಬಗ್ಗೆ ಅವ್ರು ಒಂದಿನಾನು ಅನುಕಂಪ ತೋರಿಲ್ಲ, ರೈತರ ಬಗ್ಗೆ ಒಂದಿನ ಸಾಲ ಮನ್ನಾ ಮಾಡಲಿಲ್ಲ. ಹಾಗಾಗಿ ಅವ್ರು ನಾವು ಈ ಸಲ ಕಾಂಗ್ರೆಸ್ ಮಾಡ್ಬೇಕಂತ ತೀರ್ಮಾನ ಮಾಡಿಬಿಟ್ಟಿದ್ದೇವೆ. ಮೋದಿ ನಮಗೆ ಸಾಕಂತ ಸ್ಟಾಪ್ ಮಾಡಿಬಿಟ್ಟೆ ಈ ಸಲ.
ಸೊ ಕಾಂಗ್ರೆಸ್ ಬಂದ್ರೆ ಸಾಲ ಮನ್ನಾ ಆಗುತ್ತೆ ಅಂತ?
ಸಾಲ ಮನ್ನಾ ನಮ್ಮ 100% ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಪಕ್ಷ ನಮ್ಗೆ ಒಂದು ವರ್ಷದಿಂದ ಬಂದಿದೆಲ್ಲ, ಎಲ್ಲ ಬಡವರಿಗೂ ಇವತ್ತು ಒಂದು ತುತ್ತನ್ನ ಊಟ ಮಾಡ್ತಿದ್ದಾರೆ. ಎಲ್ಲ ಹೆಣ್ಮಕ್ಳು ಅವ್ರವ್ರ ಜೀವನ ಮಾಡಿಸ್ತಿದ್ದಾರೆ. ಯಾರೋ ಬಡವರು ಹೊರಗೆ ಹೋಗ್ಬಾರ್ದು ಅಂತೇಳಿ ಅವ್ರ ಅಕೌಂಟ್ಗೆ ತಿಂಗಳ 2000 ರೂಪಾಯಿ ಹಾಕ್ತಿದ್ದಾರೆ, ಅವ್ರಿಗೆ ಅಕ್ಕಿ ಕೊಡ್ತಿದ್ದಾರೆ. ಬಿಟ್ಟು ಕರೆಂಟ್ ಬಿಲ್ ಫ್ರೀ, ಮತ್ತೆ ಅದು ತ್ರಾಸ ಬೇಡ ಅಂತೀವಿ. ಬಿಟ್ಟರೆ ರೇಷನ್ ರೊಕ್ಕನೂ ಸಹಿತ ಮಾಡಿ ಹಾಕ್ತಿದ್ದಾರೆ ತಿಂಗಳ ತಿಂಗಳ. ಹಾಗಾಗಿ ಜನ ಎಲ್ಲ ಹೆಣ್ಣು ಮಕ್ಕಳು ಆಗಲಿ, ಯಾರೋ ಅವ್ರ ಮನೆ ಮಕ್ಕಳು ಮರಿ ಇರಲಿ, ಜೀವನ ಸಂತೋಷದಿಂದ ಆರಾಮಿದ್ದಾರೆ. ಚೆನ್ನಾಗಿ ಒಂದು ತುತ್ತು ರಾತ್ರಿ ಊಟ ಮಾಡಿ ಮಲಗ್ತಿದ್ದಾರೆ ಇವಾಗ.
ಹಾಗಾಗಿ BJP ಬೇಡ ಈ ಸಲ.
BJP ಬೇಡ ಬೇಡ ಅಂತ ನಾವು ತೀರ್ಮಾನ ಮಾಡಿದ್ವಿ ಸರ್ ಇಲ್ಲಿ.